ಎಲ್ಲರಿಗೂ ನಮಸ್ಕಾರ, Kumuda Recipeಗೆ ಸ್ವಾಗತ. ನಾನಿವತ್ತು ಮತ್ತಿ ಮೀನು ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತಿ ಮೀನು ಒಂದು ಕೆ ಜಿ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ನಾನು ಮಸಾಲೆ ಹಾಕಿ ಫ್ರೈಗೆ ಎತ್ತಿಟ್ಟಿದ್ದೀನಿ. ಮಿಕ್ಕಿದ್ದಕ್ಕೆ ಮತ್ತು ಉಪ್ಪು, ಖಾರ, ಲೆಮನ್ ಜ್ಯೂಸು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸಾಂಬಾರು ಈರುಳ್ಳಿ ಒಂದು ನೂರು ಗ್ರಾಮಷ್ಟು, ಮತ್ತು ಬೆಳ್ಳುಳ್ಳಿ ಒಂದೆರಡು ಗಡ್ಡೆ, ಶುಂಠಿ, ಮತ್ತು ಇದು ಕಲ್ಲರ್ಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಕಾಲು ಟೀ ಸ್ಪೂನು ಮೆಂತ್ಯ, ಒಂದು ಸ್ಪೂನು ಮೆಣಸು, ಒಂದು ಸ್ಪೂನು ಜೀರಿಗೆ, ಇದೆಲ್ಲನೂ ನಾನು ಎಣ್ಣೆಯಲ್ಲಿ ಹುರ್ಕೊಬೇಕು. ಮತ್ತು ಒಂದೆರಡು ಟೊಮೊಟೊ ಇದು ರುಬ್ಕೊಳ್ಳೋದಕ್ಕೆ, ಮತ್ತು ಕಾಯಿ ತುರಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಮಸಾಲೆ ಎಲ್ಲ ಹುರ್ಕೊಳ್ಳೋದಕ್ಕೆ ನಾನು ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮೆಂತ್ಯ, ಮೆಣಸು ಮತ್ತು ಜೀರಿಗೆ, ಬೆಳ್ಳುಳ್ಳಿ ಮತ್ತು ಶುಂಠಿ, ಸಾಂಬಾರು ಈರುಳ್ಳಿ, ಮೆಣಸಿನ್ಕಾಯಿನೂ ಈ ಥರ ಮುರಿದು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ಮತ್ತು ಟೊಮೊಟೊನೂ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡೋಣ. ಈಗ ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬಿಡೋಣ. ಮತ್ತು ಇದ್ರೊಟ್ಟಿಗೆ ನಾನು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ, ಇದನ್ನು ನುಣ್ಣಗೆ ರುಬ್ಕೊಬಿಡೋಣ. ನೋಡಿ, ಫುಲ್ ನೈಸಾಗಿ ರುಬ್ಕೊಂಡಿದ್ದೀನಿ. ಮತ್ತು ಇದರೊಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ರುಬ್ಕೋತಾ ಇದ್ದೀನಿ. ಮಸಾಲೆ ರೆಡಿಯಾಗಿದೆ.
ಇಲ್ಲಿ ನಾನು ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮಾಡಿದ್ರೆ ಮೀನು ಸಾರು ಅದೆಲ್ಲ ತುಂಬ ರುಚಿ ಜಾಸ್ತಿ. ಅದರಿಂದ ನಾನು ಇದು ಮೀನು ಸಾರೆಲ್ಲ ಇದರಲ್ಲೇ ಮಾಡೋದು. ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಕರ್ಬೇವಿನ ಸೊಪ್ಪು ಮತ್ತು ಸಾಂಬಾರು ಈರುಳ್ಳಿ ಒಂದು ಎರಡು ಮೂರು ತಗೊಂಡಿದ್ದೀನಿ. ರುಬ್ಕೊಂಡಿರೋ ಅಂಥ ಮಸಾಲ ಹಾಕ್ತಾಯಿದ್ದೀನಿ. ಈಗ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಹುಳಿ ಸ್ವಲ್ಪ ಮುಂದಕ್ಕಿದ್ರೇ ಮೀನು ಸಾರು ಚೆನ್ನಾಗಿರೋದು. ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹಸಿ ವಾಸನೆ ಹೋಗೋ ತನಕ ಹುಳಿದು ಒಂದು ಸ ಒಂದು ಐದು ನಿಮಿಷ ಕುದಿಸೋಣ ಚೆನ್ನಾಗಿ. ಈಗ ಉಪ್ಪು ಖಾರ ಬೇಕು ಅಂದರೆ ಚೆಕ್ ಮಾಡಿಕೊಂಡು ಸೇರಿಸ್ಕೋಬೋದು. ಈಗ ಮೀನು ಹಾಕ್ತಾಯಿದ್ದೀನಿ. ಇದು ಹಾಕಿ ಮೂರೇ ನಿಮಿಷ, ಜಾಸ್ತಿ ಹೊತ್ತು ಕುದಿಸೋ ಹಾಗಿಲ್ಲ, ಮೀನೆಲ್ಲ ಒಂಥರ ಪೀಸ್ ಪೀಸ್ ಆಗಿಬಿಡುತ್ತೆ. ಒಂದು ಮೂರು ಒಂದು ಮೂರು ನಿಮಿಷ ಕುದಿದ್ರೆ ಸಾಕು. ಈಗ ಒಂದು ಮೂರು ನಿಮಿಷ ಆಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಅದು ಆಫ್ ಮಾಡಿದ್ರೂ ಮಣ್ಣಿನ ಮಡಕೆ ಒಂದು ಎರಡು ಮೂರು ನಿಮಿಷ ಹಂಗೆ ಕುದೀತಾನೆ ಇರುತ್ತೆ. ಮೀನು ಸಾರು ರೆಡಿಯಾಗಿದೆ. ಮತ್ತಿ ಮತ್ತಿ ಫಿಶ್ ಫ್ರೈ, ವೈಟ್ ರೈಸು, ಅಂಜಲ್ ಫಿಶ್ಶು ಫ್ರೈ, ಮತ್ತಿ ಮೀನು ಸಾರು ಸಾರು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಒಂದ್ಸಲ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮೀನುಗಳಲ್ಲೇ ಮತ್ತಿ ಮೀನು ತುಂಬ ರುಚಿಯಾದ ಮೀನು. ಅದರಲ್ಲೂ ಸಾರು ಮಾಡಿಬಿಟ್ರಂತೂ ಇನ್ನೂ ಸೂಪರಾಗಿರುತ್ತೆ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you friends.